ಬೇಕು, ವಾಪಸ್ ಬರಬೇಕು. ಸಾಗರದಿಂದ ಬೆಂಗಳೂರಿಗೆ ಒಬ್ಬ ಜಾಮೀನ್ದಾರನ ಕರ್ಕೊಂಡು ಹೋಗಿ ಬರಬೇಕು. ಕಣ್ಣೀರು ಹಾಕ್ತಾ ಇದ್ದಾರೆ ಸ್ವಾಮಿ. ಇದೊಂದು ಕರಾಳ ಶಾಸನ, ಒಂದು ಕೆಟ್ಟ ಶಾಸನ, ರೈತ ವಿರೋಧಿ ಶಾಸನ ಇದು. ಈ ಶಾಸನವನ್ನ ಬೆಂಗಳೂರು ಸುತ್ತಮುತ್ತ ಭೂಮಿ ಕಬಳಿಕೆ ಮಾಡೋರ ವಿರುದ್ಧ ಪ್ರಯೋಗ ಮಾಡೋದು ಬಿಟ್ಟು ನಮ್ಮಲ್ಲಿ ಒಂದು ತುತ್ತು ಅನ್ನಕ್ಕೋಸ್ಕರ ಒಂದು ಅರ್ಧ ಎಕರೆ, ಒಂದು ಎಕರೆ, ಎರಡು ಎಕರೆ ಅಕ್ರಮ ಸಾಗುವಳಿ ಮಾಡಿದವರನ್ನ ಜೈಲಿಗೆ ಕಳಿಸ್ತಾ ಇರ್ತಕ್ಕಂಥ ಒಂದು ಒಂದು ದುರಂತ ನಡೀತಾ ಇದೆ. ಆದ್ದರಿಂದ ಇವತ್ತು ಇತ್ತೀಚೆಗೆ ನಮ್ಮ ತಾಲೂಕಿನ ಕೆಲವು ರೈತರು ಜೈಲಿಗೆ ಹೋಗಿದ್ದಾರೆ. ಅದು ನಮಗೆ ದುಃಖದ ಸಂಗತಿಯಾಗಿದೆ. ರೈತರನ್ನು ಜೈಲಿಗೆ ಕಳಿಸ್ತಕ್ಕಂಥ ಈ ಕರಾಳ ಶಾಸನವನ್ನು ಈ ರೈತರ ಮೇಲೆ ಪ್ರಯೋಗ ಮಾಡದ ರೀತಿಯಲ್ಲಿ ಒಂದು ಸೂಕ್ತ ತಿದ್ದುಪಡಿಯನ್ನು ತಾವು ತರಲೇಬೇಕು ಅಂತ ಹೇಳಿ ಮತ್ತೊಮ್ಮೆ ತಾವು ವಿನಂತಿ ಮಾಡ್ತೀನಿ ಸ್ವಾಮಿ. ಮಾನ್ಯ ಮುಖ್ಯಮಂತ್ರಿಗಳೇ, ಮಲೆನಾಡಿನ ರೈತರು ಅವರ ನೆಮ್ಮದಿ ಹಾಳಾಗಿ ಹೋಗಿದೆ. ಅವರು ಸಾಗುವಳಿ ಮಾಡ್ತಕ್ಕಂಥ ಭೂಮಿಗೆ ಅವರಿಗೆ ಹಕ್ಕನ್ನು ಕೊಡಬೇಕು. ಅದಕ್ಕೆ ಕಾನು ಸೊಪ್ಪಿನ ಬೆಟ್ಟ ಒಂದು ಕಾಲದಲ್ಲಿ ರೆವಿನ್ಯೂ ಬಾ ಜಾಗವಾಗಿದ್ದು, ಈಗ ಅದನ್ನು ಪರಿಭಾವಿತ ಅರಣ್ಯ ಅಂತ ಮಾಡಿ ಆ ಕಾನು ಸೊಪ್ಪಿನ ಬೆಟ್ಟದಲ್ಲಿ ಸಾಗುವಳಿ ಮಾಡ್ತಾ ಇರ್ತಕ್ಕಂಥ ರೈತರಿಗೆ ಬಗರುಕುಂ ಕಾಯ್ದೆ ಪ್ರಕಾರ ಮಂಜೂರು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗೆಯೇ ಹಾಗೆಯೇ ಸಾಗರದಿಂದ ಐದು ಕಿಲೋಮೀಟರ್ ವ್ಯಾಪ್ತಿ ಒಳಗೆ ಇರ್ತಕ್ಕಂಥ ರೈತರು ಸುಮಾರು ಒಂದು ಸಾವಿರ ಜನ ರೈತರಿದ್ದಾರೆ ಬಗರುಕುಂ ಸಾಗುವಳಿಯಲ್ಲಿ. ಅವರಿಗೂ ಕೂಡ ಕಾಯ್ದೆ ಪ್ರಕಾರ ಐದು ಕಿಲೋಮೀಟರ್ ಮಿತಿಯಲ್ಲಿ ಮಂಜೂರು ಮಾಡೋ ಹಾಗಿಲ್ಲ. ಪೇಟೆ ಬೆಳೀತಾ ಹೋಗುತ್ತೆ, ಆದರೆ ಹಳ್ಳಿ ಈ ಪೇಟೆಗಿಂತ ಪೂರ್ವದಲ್ಲಿ ಇದ್ದಂಥ ಹಳ್ಳಿ ಆ ಜನರ ಹಕ್ಕನ್ನು ಪೇಟೆ ಬೆಳೀತು ಅಂತೇಳಿ ಆ ಜನರ ಹಕ್ಕನ್ನು ಮೊಟಕು ಮಾಡೋದು ನ್ಯಾಯ ಅಲ್ಲ ಸ್ವಾಮಿ. ಆದ್ದರಿಂದ ಅವರಿಗೆ ಆ ಭೂಮಿಯನ್ನು ಮಂಜೂರು ಮಾಡಿಕೊಡೋದಕ್ಕೆ ಬೇಕಾದಂಥ ಒಂದು ತಿದ್ದುಪಡಿ, ಒಂದು ಆದೇಶವನ್ನು ಹೊರಡಿಸ್ಕೊಡ್ಬೇಕು. ಹ್ಞೂ ನೀರು ಕೊಡಿ. ಹಾಗೂ ಈ ಐದು ಕಿಲೋಮೀಟರ್ ವ್ಯಾಪ್ತಿ ಒಳಗಡೆಗೆ ಅವರ ಸಾಗುವಳಿಯನ್ನು ಹಕ್ಕನ್ನು ಕೊಡಬೇಕು. ನೂರ ತೊಂಬತ್ತೆರಡು ಎ ತಿದ್ದುಪಡಿ ಮಾಡಬೇಕು. ವನ್ಯಜೀವಿ ವಲಯ ಅಂಥೇಳಿ ನಮ್ಮ ತಾಲೂಕಿನ ಮೂವತ್ತೇಳು ಗ್ರಾಮಗಳನ್ನು ಸೇರಿಸಿಟ್ಟಿದ್ದಾರೆ. ಯಾರ ಒಪ್ಪಿಗೆನೂ ಕೂಡ ಇಲ್ಲ, ಕಾನೂನು ಬಾಹಿರವಾಗಿ ಮಾಡಿರ್ತಕ್ಕಂಥ ಒಂದು ಘೋಷಣೆ ಅದು. ಅದನ್ನು ಸಿ ಎ ಜಿ ಕೂಡ ಅಬ್ಜೆಕ್ಷನ್ ಮಾಡಿದೆ.
ಆ ರೈತರ ಹಕ್ಕನ್ನು ಸಂಪೂರ್ಣವಾಗಿ ಮೊಟಕುಗೊಳಿಸಲಾಗಿದೆ. ಕಾಗೋಡು ತಿಮ್ಮಪ್ಪನವರು ಆ ಹಳ್ಳಿಗಳಿಗೆಲ್ಲ ರಸ್ತೆಗಳನ್ನು ಮಂಜೂರು ಮಾಡಿಸಿದ್ದಾರೆ. ಶಿವಮೊಗ್ಗ ವನ್ಯಜೀವಿ ವಲಯದ ಡಿ ಎಫ್ ಒ ಆ ರಸ್ತೆ ಮಾಡೋದಕ್ಕೆ ಬಿಡೋದಿಲ್ಲ. ಒಂದು ರಸ್ತೆ ಮಾಡೋಕ್ಕೆ ಬಿಡೋದಿಲ್ಲ, ಒಂದು ಬೋರ್ವೆಲ್ ಮಾಡೋಕ್ಕೆ ಬಿಡೋದಿಲ್ಲ, ಒಂದು ಆಶ್ರಯ ಮನೆಯನ್ನು ಕಟ್ಟಲಿಕ್ಕೆ ನಿವೇಶನವನ್ನು ಕೊಡಲಿಕ್ಕೂ ಕೂಡ ನಮ್ಮ ತಾಲೂಕಿನ ಈ ಮೂವತ್ತೇಳು ಗ್ರಾಮದಲ್ಲಿ ಸುಮಾರು ಹದಿನಾಲ್ಕು ಸಾವಿರ ಜನಸಂಖ್ಯೆ ಇರತಕ್ಕಂಥ ಗ್ರಾಮದಲ್ಲಿ ಕೊಡಲಿಕ್ಕೆ ಒಂದು ಆಶ್ರಯ ನಿವೇಶನವನ್ನು ಕೂಡ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ದರಿಂದ ಸ್ವಾಮಿ, ನಮ್ಮ ಮಲೆನಾಡಿನ ಜನ ಒಂದು ರೀತಿ ಬಯಲು ಜೈಲಿನಲ್ಲಿ ಇದ್ದಂಗಾಗಿದೆ. ಇದನ್ನು ತಾವು ಅರ್ಥ ಮಾಡಿಕೊಂಡು ತಾವು ನಮಗೆ ಉಪಕಾರ ಮಾಡಬೇಕು. ಈ ಜನ ಬದುಕೋದಕ್ಕೆ ಬೇಕಾದಂಥ ಅನೇಕ ಸೂಕ್ತ ತಿದ್ದುಪಡಿಗಳು, ಸರ್ಕಾರಿ ಆದೇಶಗಳು ಆಗಬೇಕು. ಅದನ್ನು ದಯವಿಟ್ಟು ಮಾಡಿಕೊಡಿ, ನಮ್ಮ ಜನರನ್ನು ಬದುಕಿಸಿ. ನೀವು ಬೇಕಾದರೆ ನಮ್ಮ ಹಿರಿಯ ನಾಯಕರಾದಂಥ ಕಾಗೋಡು ತಿಮ್ಮಪ್ಪನವರಿದ್ದಾರೆ, ಅವರಿಂದ ಈ ಮಲೆನಾಡಿನ ರೈತರ ಕಷ್ಟ ಏನಿದೆ ಅದ್ರ ಬಗ್ಗೆ ಒಂದು ವರದಿಯನ್ನೇ ತಾವು ತರಿಸ್ಕೊಳ್ಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೇನೆ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ನನ್ನ ಮನವಿಯನ್ನು ನಿಮ್ಮೆಲ್ಲರ ಪರವಾಗಿ ಸಲ್ಲಿಸ್ತೇನೆ. ಮಂಗನ ಕಾಯಿಲೆ ನಮ್ಮ ತಾಲೂಕಿನಲ್ಲಿ ಒಂದು ಘೋರ ದುರಂತ ಉಂಟು ಮಾಡಿದೆ. ಈಗಾಗಲೇ ಸುಮಾರು ಇಪ್ಪತ್ತು ಜನ ಸತ್ತೋಗಿದ್ದಾರೆ. ಆ ಜನಕ್ಕೆ ಪರಿಹಾರ ಕೊಡುವ ವಿಷಯದಲ್ಲಿ ತಾವು ಈಗಾಗಲೇ ಘೋಷಣೆ ಮಾಡಿದ್ದೀರಿ. ಅವರಿಗೆ ಪರಿಹಾರವನ್ನು ದಯಮಾಡಿ ಕೂಡಲೇ ಕೊಡಬೇಕು. ಇದೊಂದು ಮಾನವೀಯತೆಯ ಪ್ರಶ್ನೆ. ಆದ್ದರಿಂದ ಅವರಿಗೆ ಸಹಾಯ ಮಾಡಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತವನ್ನು ಬಯಸಿ, ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಜನರ ಕಷ್ಟವನ್ನು ಅರಿತು ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಸಾಲವನ್ನು ಮನ್ನಾ ಮಾಡಿಕೊಟ್ಟಿದ್ದಾರೆ. ನಮ್ಮ ರೈತಾಪಿ ವರ್ಗದ ಜನರಿಗೆ ಅನೇಕ ಕಾರ್ಯಕ್ರಮಗಳನ್ನು ಜಾರಿ ಕೊಟ್ಟಿದ್ದಾರೆ. ಅವರನ್ನು ನಾವೆಲ್ಲರೂ ಕೂಡ ಬೆಂಬಲಿಸೋಣ. ಗೆಲುವಿನ ಅಭ್ಯರ್ಥಿ ಮಧು ಬಂಗಾರಪ್ಪನವರು, ಗೆಲುವಿನ ಅಭ್ಯರ್ಥಿ ಅವರು. ಅವರು ಅವರು ಈಗಾಗಲೇ ಗೆದ್ದಿದ್ದಾರೆ, ಈಗಾಗಲೇ ಗೆದ್ದಿದ್ದಾರೆ. ಆದರೆ ಅವರ ಗೆಲುವಿನ ಅಂತರ ಎರಡು ಲಕ್ಷಕ್ಕೂ ಜಾಸ್ತಿ ಆಗಬೇಕು, ಎರಡು ಲಕ್ಷಕ್ಕೂ ಜಾಸ್ತಿ. ಅದಕ್ಕೆ ತಾವೆಲ್ಲರೂ ಕೂಡ ಕಾರ್ಯಕರ್ತರಾಗಿ ಕಾರ್ಯಕರ್ತರಾಗಿ ಅವರನ್ನು ಗೆಲ್ಲಿಸುವ ಶಪಥವನ್ನು ಮಾಡಬೇಕು. ಭಾರೀ ಬಹುಮತದಿಂದ ಗೆಲ್ಲಿಸುವ ಶಪಥವನ್ನು ತಾವು ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡಿಕೊಂಡು ತಮಗೆಲ್ಲರೂ ಅತ್ಯಂತ ಗೌರವದ ನನ್ನ ವಂದನೆಗಳನ್ನು ಸಲ್ಲಿಸಿ ಮತ್ತೊಮ್ಮೆ ನಿಮ್ಮನ್ನು ಸ್ವಾಗತಿಸಿ ನನ್ನ ಈ ಪ್ರಸ್ತಾವನೆ ಮತ್ತು ಸ್ವಾಗತ ಭಾಷಣವನ್ನು.